ಎಲ್ಲರಿಗೂ ನಮಸ್ಕಾರ, ಪರಿಮಳ ಕಿಚನ್ಗೆ ಸ್ವಾಗತ. ನಾನು ನಿಮ್ಮ ಪರಿಮಳ. ಇವತ್ತು ನಾನು ತೊಂಡೆಕಾಯಿಂದ ರುಚಿಯಾದ ಅಡುಗೆ ತೋರಿಸ್ತಿದ್ದೀನಿ. ಇದು ಚಪಾತಿಗೆ, ಅನ್ನಕ್ಕೆ, ಪೂರಿ, ರೊಟ್ಟಿ ಎಲ್ಲದಕ್ಕೂ ಒಳ್ಳೆ ಕಾಂಬಿನೇಷನ್ನು. ಹತ್ತು ನಿಮಿಷಕ್ಕೆಲ್ಲ ರೆಡಿ ಆಗಿಬಿಡುತ್ತೆ. ಏನೇನು ಪದಾರ್ಥ ಬೇಕು, ಮಾಡುವ ವಿಧಾನ ನೋಡ್ಕೊಳ್ಳೋಣವಾ ಬನ್ನಿ. ನಾನಿಲ್ಲಿ ಅರ್ಧ ಕೆ ಜಿ ತೊಂಡೆಕಾಯಿ ತೊಗೊಂಡಿದ್ದೀನಿ. ಚೆನ್ನಾಗಿ ತೊಳೆದು ಒರೆಸಿ ಇಟ್ಟಿದ್ದೀನಿ. ಆದಷ್ಟು ಕೆಂಪಿರೋದು ತಗೋಬೇಡಿ, ಬಲ್ತಿರೋದು ತಗೋಬೇಡಿ, ಎಳೆಯದು ಚೆನ್ನಾಗಿರೋದು ತಗೊಳ್ಳಿ. ಹಾಂ ನೋಡಿ, ಈ ಥರ ಎಷ್ಟು ಚೆನ್ನಾಗಿದೆ ಅಲ್ವಾ? ಬೀಜ ಎಲ್ಲ ಎಷ್ಟು ಎಳೆದಿದೆ ನೋಡಿ. ಈ ಥರ ಉದ್ದುದ್ದಕ್ಕೆ ಕಟ್ ಮಾಡ್ಕೋಬೇಕು. ಒಂದೊಂದು ತೊಂಡೆಕಾಯಲ್ಲಿ ನಾನು ನಾಲ್ಕು ಪೀಸ್ ಮಾಡ್ಕೊತೀನಿ. ನೋಡಿ, ಹಣ್ಣಾಗಿರೋದು ತೋರಿಸ್ತಾ ಇದ್ದೀನಿ. ಈ ಥರದಂತೂ ಖಂಡಿತ ಹಾಕಬಾರ್ದು, ಚೆನ್ನಾಗಾಗಲ್ಲ ಅದು. ನೋಡಿದ್ರಲ್ವ ಎಷ್ಟು ಕೆಂಪಿದೆ ನೋಡಿ. ಸ್ವಲ್ಪ ಕೆಂಪಿದ್ರೂ ಓಕೆ, ಈ ಥರ ಕೆಂಪಿದ್ರೆ ಬಳಸಬೇಡಿ. ಈಗೆಲ್ಲ ಕಟ್ ಮಾಡ್ಕೊಂಡಾಯಿತು. ಸ್ಟವ್ ಮೇಲೆ ಒಂದು ಕುಕ್ಕರ್ ಇಟ್ಟಿದ್ದೀನಿ. ಕುಕ್ಕರಿಗೆ ನೋಡಿ ಹೆಚ್ಕೊಂಡಿರೋ ತೊಂಡೆಕಾಯಿ ಎಲ್ಲ ಹಾಕೋತಾ ಇದ್ದೀನಿ. ಹಿಂಗೆ ಹಾಕ್ಕೊಂಡಾದ್ಮೇಲೆ ಮುಳುಗೋಷ್ಟು ನೀರು ಹಾಕ್ಕೊಳ್ಳೋಣಂತೆ. ತೊಂಡೆಕಾಯಿ ಹೋಳೆಲ್ಲ ಮುಳುಗಬೇಕು, ಅಲ್ಲಿ ತನಕ ನೀರು ಹಾಕ್ಕೊಂಡು ಒಂದು ಅರ್ಧ ಸ್ಪೂನು ಉಪ್ಪು ಹಾಕೋತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಅರ್ಧ ಸ್ಪೂನು ಅರಿಶಿನ ಹಾಕ್ಕೊಂಡಿದ್ದೀನಿ. ಎರಡು ಚೆನ್ನಾಗಿ ಕೈ ಆಡ್ಕೊಂಬಿಡಿ. ಮುಚ್ಚಳ ಮುಚ್ಚಿಬಿಟ್ಟು ವೆಯ್ಟ್ ಹಾಕಿ ಒಂದು ಶೀಟಿ ಒಡೆಸ್ಕೊಳ್ಳೋಣಂತೆ. ಒಂದು ಶೀಟಿ ಸಾಕು, ಈ ಎರಡು ಶೀಟಿ ಆದರೆ ತುಂಬ ಮೆತ್ತಗಾಗ್ಬಿಡುತ್ತೆ. ನೋಡಿ, ಆಗಲೇ ಶೀಟಿ ಒಡೆದೇ ಬಿಡುತ್ತೆ, ಒಂದೆರಡೇ ನಿಮಿಷ ಕೊಡಿತು. ಈಗ ನೆಕ್ಸ್ಟ್ ಪ್ರೊಸೀಜರು ಮಸಾಲೆ ಹೆಂಗೆ ರೆಡಿ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಸ್ಟವ್ ಮೇಲೆ ಒಂದು ಸಣ್ಣ ಬಾಣಲಿ ಇಟ್ಟಿದ್ದೀನಿ. ಅದಕ್ಕೆ ಒಂದು ಟೀ ಸ್ಪೂನು ಜೀರಿಗೆ ಹಾಕ್ಕೊಂಡಿದ್ದೀನಿ. ಜೀರಿಗೆ ಒಂದು ಸ್ವಲ್ಪ ಹಿಂಗೆ ಒಂದು ಸೆಕೆಂಡು ಎರಡು ಸೆಕೆಂಡು ಕೈಯಾಡಾದಮೇಲೆ ಇದ್ರ ಜೊತೆಗೇ ಒಂದು ಸ್ಪೂನು ಸಾಸಿವೆ ಹಾಕ್ಕೊತಾ ಇದ್ದೀನಿ. ಎರಡು ಒಟ್ಟಿಗೆ ಚಟಪಟ ಅನ್ನಲಿ ಚೆನ್ನಾಗಾಗುತ್ತೆ. ಅವಾಗ ಒಂದು ನಾಲ್ಕು ಕಾಳು ಮೆಂತೆ ಹಾಕ್ಕೊಂಡಿದ್ದೀನಿ, ಮೆಂತೆ ಕಾಳು. ಅದನ್ನು ಸುತ್ತ ಇದ್ರ ಜೊತೆಗೆ ಚೆನ್ನಾಗಿ ಫ್ರೈ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಚಟಪಟ ಅಂತ ಸಿಡಿತಾ ಇದೆ, ಹೌದಾ? ಈಗ ಇದನ್ನೆಲ್ಲ ಒಂದು ತಟ್ಟೆಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಅದೇ ಬಾಣಲಿಗೆ ಒಂದು ಟೀ ಸ್ಪೂನು ಕಡಲೆಬೇಳೆ, ಒಂದು ಟೀ ಸ್ಪೂನು ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡ್ಕೊಳ್ಳೋಣಂತೆ. ನೋಡಿ, ಇಷ್ಟಾದರೆ ಸಾಕು, ಜಾಸ್ತಿ ಏನು ಬೇಡ. ಇದನ್ನು ಮತ್ತೆ ಅದೇ ತಟ್ಟೆಗೆ ಹಾಕ್ಕೊಂಡ್ಬಿಡೋಣಂತೆ. ಮತ್ತು ಅದೇ ಬಾಣಲಿಗೆ ನಾನು ಈಗ ಕೊತ್ತಂಬರಿ ಬೀಜ ಹಾಕ್ಕೊತಾ ಇದ್ದೀನಿ. ಒಂದು ಟೀ ಸ್ಪೂನು ಕೊತ್ತಂಬರಿ ಬೀಜ ಚೆನ್ನಾಗಿ ಫ್ರೈ ಆಗಬೇಕು. ಕಲರ್ ಚೇಂಜ್ ಆಯಿತು ನೋಡಿ, ಹೌದಾ? ಒಳ್ಳೆ ಗಮ್ ಅಂತ ಪರಿಮಳ ಬರ್ತಾ ಇದೆ, ಅದು ಹಾಕ್ಕೊಂಡಾಯಿತು. ಈಗ ನೆಕ್ಸ್ಟು ಒಂದು ಎಂಟು ಒಣಮೆಣ್ಸಿನ್ಕಾಯಿ ಇಟ್ಕೊಂಡಿದ್ದೀನಿ. ಒಂದು ಗುಂಟೂರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಉಳಿದಿದ್ದಷ್ಟು ದೇವನೂರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಖಾರಕ್ಕೆ, ರುಚಿಗೆ, ಕಲರಿಗೆ ಎರಡು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದು ಯಾವುದಕ್ಕೂ ಎಣ್ಣೆ ಹಾಕಿ ಉರಿಬಾರ್ದು, ಡ್ರೈ ಆಗಿ ಉರಿಬೇಕು. ಅದು ಆಯಿತು. ಈಗ ನೋಡಿ, ನಾನು ಹುರಿದಿರೋ ದಿನಸೆಲ್ಲ ಇದೆಯಲ್ವ, ಅದೆಲ್ಲ ತಣ್ಣಗಾಗಿದೆ. ಇದು ಮಿಕ್ಸಿ ಜಾರಿಗೆ ಹಾಕ್ಕೋತಾ ಇದ್ದೀನಿ. ಮೆಣಸಿನ್ಕಾಯಿ ನೋಡಿ ಈ ಥರ ಗರಿ ಗರಿ ಕಟ್ಟಾಗಬೇಕು ಕೈಯಲ್ಲಿ, ಹಿಂಗೆ ಆ ಥರ ಹುರ್ಕೋಬೇಕು. ಆವಾಗ ನಾವು ಮಾಡೋ ಪಲ್ಯ ತುಂಬ ರುಚಿಯಾಗುತ್ತೆ. ಇಷ್ಟು ಹಾಕೊಂಬಿಟ್ಟು ಡ್ರೈ ಆಗಿ ಪೌಡ್ರ್ ಮಾಡ್ಕೊಳ್ಳೋಣ. ತುಂಬ ನುಣ್ಣಗೂ ಬೇಡ, ತುಂಬ ತೆರೆ ತೆರೆನೂ ಬೇಡ. ಈ ಥರ ನಾನು ತೋರಿಸ್ತಿದ್ದೀನಲ್ಲ, ಈ ಥರ ಇದ್ದರೆ ಸಾಕು. ಈಗ ಅದೇ ಪೌಡ್ರ್ ಜೊತೆಗೇ ಒಂದು ಬೌಲ್ ತುಂಬ ಹಸಿ ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ. ಮಾಮೂಲು ಒಂದು ಹೋಳು ತುರಿದ್ರೆ ಎಷ್ಟಾಗುತ್ತೋ ಅಷ್ಟು ತೊಗೊಂಡಿದ್ದೀನಿ. ಅದು ಅಷ್ಟೇ, ಅದ್ರ ಜೊತೆಗೆ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಬಿಡಿ. ಒಂದು ನಿಮಿಷದೊಳಗೆಲ್ಲ ಈ ಥರ ಆಗ್ಬಿಡುತ್ತೆ. ನೋಡ್ತಾ ಇದ್ದೀರಲ್ವ, ತುಂಬ ನುಣ್ಣಗೂ ಬೇಡ, ತುಂಬ ತೆರೆ ತೆರೆನೂ ಬೇಡ. ನಾನು ತೋರಿಸ್ತಿದ್ದೀನಲ್ಲ, ಇದೇ ಥರನೇ ಮಾಡ್ಕೊಳ್ಳಿ, ಚೆನ್ನಾಗಾಗುತ್ತೆ. ಒಳ್ಳೆ ಪರಿಮಳ ಬರ್ತಾ ಇದೆ. ಇದನ್ನೆಲ್ಲ ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಇದೆಲ್ಲ ಮಾಡ್ಕೊಂಡಾದಮೇಲೆ ಕುಕ್ಕರ್ ಕೂಲಾಗಿದೆ, ಮುಚ್ಚಳ ತೆಗೆದು ನಾನು ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ.
ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಹೌದಾ. ನಾನೀಗ ಒಂದು ಕಟ್ ಮಾಡಿ ತೋರಿಸ್ತೀನಿ ನೋಡಿ, ಕೈಯಲ್ಲಿ ಬಿಸಿ ಇದೆ. ಇಷ್ಟು ಬೆಂದರೆ ಸಾಕು, ತುಂಬಾ ಮೆತ್ತಗಾಗೋದು ಬೇಡ. ಇದನ್ನೆಲ್ಲ ಸೋಸ್ಕೊಂಬಿಡೋಣಂತೆ. ನೀರು ವೇಸ್ಟ್ ಮಾಡೋದು ಬೇಡ, ನಮಗೆ ಪಲ್ಯ ಮಾಡೋಕ್ಕೆ ಬೇಕಾಗುತ್ತೆ, ಹಂಗೆ ತೆಗೆದಿಟ್ಕೊಳ್ಳೋಣಂತೆ. ಒಂದು ಲೋಟದಷ್ಟು ನೀರು ಬಂದಿದೆ. ಈಗ ಒಂದು ಸ್ಟೀಲ್ ಬಾಣಲಿ ಇಟ್ಕೊಂಡಿದ್ದೀನಿ ಸ್ಟವ್ ಮೇಲೆ. ಅದಕ್ಕೊಂದು ಮೂರು ಟೀ ಸ್ಪೂನು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾದಿದೆ. ಕಾದಾಗ ಒಂದು ಸ್ಪೂನು ಸಾಸಿವೆ, ಒಂದು ಸ್ಪೂನು ಜೀರಿಗೆ ಎರಡು ಹಾಕ್ಕೊಂಡಿದ್ದೀನಿ. ಎರಡು ಚೆನ್ನಾಗಿ ಚಟಪಟ ಅಂತ ಸಿಡಿಬೇಕು. ಸಿಡಿದಾಗ ನಮಗೆ ಒಗ್ಗರಣೆ ತುಂಬ ಚೆನ್ನಾಗಾಗುತ್ತೆ. ಒಂದು ಮೆಣಸಿನ್ಕಾಯಿನ ನಾಲ್ಕು ತುಂಡು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ, ಒಣ ಮೆಣಸಿನ್ಕಾಯಿ. ಹಾಗೆ ಒಂದು ಕಡ್ಡಿ ಕರಿಬೇವು ಹಾಕ್ಕೊಂಡಿದ್ದೀನಿ. ಅದಿಷ್ಟು ಚೆನ್ನಾಗಿ ಫ್ರೈ ಆಗಲಿ. ಒಗ್ಗರಣೆ ರೆಡಿ ಆಯಿತು. ಈಗ ಮಸಾಲೆ ರುಬ್ಬಿದಿದೆಯಲ್ಲ, ಅದಿಷ್ಟೂ ಅದೇ ಒಗ್ಗರಣೆಗೆ ಹಾಕ್ಕೊಂಬಿಡೋಣಂತೆ. ಹಾಕ್ಕೊಂಬಿಟ್ಟು ಒಂದು ಸ್ವಲ್ಪ ಹಿಂಗೆ ಕೈ ಆಡ್ಕೊಳ್ಳಿ ಫಸ್ಟಿಗೆ. ನೋಡಿ, ಇಷ್ಟು ಹುಣಸೆಹಣ್ಣು ನಾನು ತಗೊಂಡು ನೆನೆಸಿ ರಸ ತೆಗೆದು ಇಟ್ಟಿದ್ದೀನಿ. ಒಂದು ನೆಲ್ಲಿಕಾಯಿ ಗಾತ್ರದಷ್ಟು ಗಟ್ಟಿಯಾಗಿ ರಸ ತೆಗೆದಿದ್ದೆ, ಅದನ್ನು ಹಾಕ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ಎಣ್ಣೆಯಲ್ಲಿ ಕೈ ಆಡಬೇಕು. ಆ ಹಸಿ ವಾಸನೆ ಎಲ್ಲ ಹೋಗಿ ಸ್ವಲ್ಪ ಉದುರು ಉದುರಾಗುತ್ತೆ. ಇದೇ ಟೈಮಲ್ಲಿ ಒಂದು ಕಾಲು ಸ್ಪೂನು ಇಂಗು ಹಾಕ್ಕೊಂಡಿದ್ದೀನಿ. ಇಂಗು ಹಾಕ್ಕೊಂಡು ಮತ್ತೊಮ್ಮೆ ಒಂದ್ಸಲಿ ಕೈ ಆಡ್ಕೊಳ್ಳೋಣಂತೆ. ಈಗ ಒಂದು ಸ್ವಲ್ಪ ನೋಡಿ ನೀರು ಹಾಕ್ಕೊತಾ ಇದ್ದೀನಿ. ಬೇಯಿಸಿಟ್ಟಿರೋದು ನೀರಿತ್ತಲ್ವ, ತೊಂಡೆಕಾಯಿ ಬೇಯಿಸಿರೋದು, ಅದನ್ನು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ನೋಡೋಣಂತೆ, ಕೈ ಆಡೋಣಂತೆ. ಈಗ ಈ ಥರ ನೀರು ಹಾಕೋದ್ರಿಂದ ಚೆನ್ನಾಗಿ ಕುದಿಯುತ್ತೆ ಆ ಮಸಾಲೆ ನಾವು ಹಾಕಿರೋದು, ರುಚಿ ಚೆನ್ನಾಗಾಗುತ್ತೆ. ಇನ್ನೊಂದು ಸಲ ಹಾಕ್ಕೊಂಡಿದ್ದೀನಿ ನೋಡಿ. ಟೋಟಲಾಗಿ ನಾನು ಒಂದು ಲೋಟ ನೀರು ಹಾಕ್ಕೊಂಡಿದ್ದೀನಿ. ಈಗ ಹೀಗೆ ಒಂದು ಸ್ವಲ್ಪ ಕುದಿಯೋಕ್ಕೆ ಬಿಟ್ಬಿಡಿ, ಕೈಯಾಡ್ತಾ ಇರಬೇಕು. ನೋಡಿ ಎಣ್ಣೆ ಎಲ್ಲ ಮೇಲೆ ಬಂತೌದಾ, ಎಷ್ಟು ಕಲರ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಈಗ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ಮತ್ತೊಮ್ಮೆ ಕೈ ಆಡ್ಕೊಳ್ಳೋಣಂತೆ. ಹೀಗೆ ಒಂದೆರಡು ಸೆಕೆಂಡ್ ಚೆನ್ನಾಗಿ ಉಪ್ಪು ಹುಳಿ ಖಾರ ಕೂಡೋ ಥರ ಕೈಯಾಡಿ ಮತ್ತು ಕುದೀತಾ ಇದೆ ಹೆಂಗೂ. ಹಾಂ, ಈ ಕಲರ್ ಬರಬೇಕು, ಪರ್ಫೆಕ್ಟು ಮಸಾಲ ರೆಡಿ ಆಯಿತು. ಈ ಟೈಮಲ್ಲಿ ನಾವು ಬೇಯಿಸಿರೋ ತೊಂಡೆಕಾಯಿ ಇದೆಯಲ್ವ, ಅದಿಷ್ಟನ್ನು ಹಾಕ್ಕೊಂಬಿಡೋಣಂತೆ. ಅಷ್ಟು ಹಾಕ್ಕೊಂಡ್ಮೇಲೆ ಮತ್ತೊಮ್ಮೆ ಚೆನ್ನಾಗಿ ಕೈ ಆಡ್ಕೊಳ್ಳೋಣಂತೆ. ಆ ತೊಂಡೆಕಾಯಿ ಜೊತೆಗೆ ಮಸಾಲೆ ಎಲ್ಲ ಚೆನ್ನಾಗಿ ಕೂಡಬೇಕು. ಒಂದು ಎರಡು ನಿಮಿಷ ಚೆನ್ನಾಗಿ ಕೈ ಆಡ್ಕೊಂಬಿಟ್ಟು ಈ ಥರ ಎಲ್ಲ ಕೂಡಿದೆ ಅಂತ ನಿಮಗೆ ಗೊತ್ತಾಗುತ್ತಲ್ವಾ, ಕೈ ಆಡ್ಕೊಂಬಿಟ್ಟು ಒಂದು ನಿಮಿಷ ಮುಚ್ಚಳ ಮುಚ್ಚಿ ಬಿಟ್ಬಿಡೋಣ. ಆ ಆವಿಗೆ ಉಪ್ಪು ಹುಳಿ ಖಾರ ಎಲ್ಲ ಚೆನ್ನಾಗಿ ಸೇರುತ್ತೆ. ನೋಡಿದ್ರ ತೊಂಡೆಕಾಯಿ ಪಲ್ಯ ರೆಡಿ ಆಯಿತು. ಇದು ಮದುವೆ ಮನೆಗಳಲ್ಲಿ ಮಾಡ್ತಾರೆ, ಮತ್ತು ಹಬ್ಬಗಳಲ್ಲಿ ಮಾಡ್ತೀವಿ. ಹಂಗೆ ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಈ ಪಲ್ಯನ ಹಂಗೆ ಪ್ಲೇಟಿಗೆ ಹಾಕ್ಕೊಂಡು ತಿಂದ್ಬಿಡ್ಬೋದು. ಅನ್ನಕ್ಕೆ, ಮೊಸರನ್ನಕ್ಕೆ, ಪೂರಿಗೆ, ಚಪಾತಿಗೆ, ರೊಟ್ಟಿಗೆ ಎಲ್ಲದಕ್ಕೂ ಸೂಪರಾಗಿರುತ್ತೆ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದು ಮರಿಲೇಬೇಡಿ. ಎಲ್ಲರಿಗೂ ಧನ್ಯವಾದಗಳು.